K P Poornachandra Tejaswi ಪರಿಸರದ ಕಥೆಯಲ್ಲಿ ಅಧ್ಯಾಯ ಎರಡು ಮಾನಿಟರ್. ಕಗ್ಗತ್ತಲ ರಾತ್ರಿಯ ಒಂದು ದಿನ. ದೂರದಲ್ಲೆಲ್ಲೋ ನನ್ನ ನಾಯಿ ಕಿವಿ ಬೊಗಳುವುದು ಕೇಳಿಸಿತು. ಸಾಧಾರಣವಾಗಿ ನಾಯಿಗಳು ನನಗೆ ಎಚ್ಚರಿಕೆ ಕೊಡಲೋ ಅಥವಾ ನಮ್ಮ ಗಮನ ಸೆಳೆದು ಕರೆಯಲೋ ಬೊಗಳುತ್ತವೆ ಎಂದು ನಾನಂತೂ ಕಿವಿ ಬೊಗಳಿದಾಗ ನಿರ್ಲಕ್ಷಿಸುತ್ತಿರಲಿಲ್ಲ. ನಾನು ಮನೆಯೊಳಗೆ ಲ್ಯಾಂಪ್ ಬೆಳಕಿನಲ್ಲಿ ಏನನ್ನೋ ಓದುತ್ತಾ ಕುಳಿತಿದ್ದೆ. ಕಿವಿ ಮತ್ತೆ ಮತ್ತೆ ಬೊಗಳಿತು. ಓದುವುದನ್ನು ನಿಲ್ಲಿಸಿ ಹಾಗೇ ಕಿವಿಗೊಟ್ಟು ಆಲಿಸಿದೆ. ಅದು ಉದ್ದೇಶಪೂರ್ವಕವಾಗಿ ನನ್ನನ್ನು ಕರೆಯುವಂತೆಯೇ ಬೊಗಳುತ್ತಿರುವುದನ್ನು ಅದರ ಧ್ವನಿಯಲ್ಲಿ ನಾನು ಸ್ಪಷ್ಟವಾಗಿ ಗುರುತಿಸಿದೆ. ಎಲ್ಲಿ ಬೊಗಳುತ್ತಿರಬಹುದೆಂದು ಹಾಗೆಯೇ ಯೋಚಿಸಿದೆ. ಆದರೆ ನಾನು ನಾಲ್ಕು ಗೋಡೆಗಳ ನಡುವೆ ಕುಳಿತಿದ್ದರಿಂದ ಯಾವ ದಿಕ್ಕಿನಿಂದ ಅದು ಬೊಗಳುತ್ತದೆ ಎಂದು ಊಹಿಸಲಾಗಲಿಲ್ಲ. ನೋಡೋಣ ಎಂದು ಮನೆ ಹೊರಗೆ ಬಂದು ಆಲಿಸಿದೆ. ಹತ್ತಿರದಲ್ಲೇ ಎಲ್ಲಾದರೂ ಗಲಾಟೆ ಮಾಡುತ್ತಿದ್ದರೆ ಜೋರು ಮಾಡಿ ಕರೆದು ಕಟ್ಟಿಹಾಕಬೇಕೆಂದು ನಾನು ಹೊರಬಂದಿದ್ದೆ. ನಮ್ಮ ಮನೆ ಹಿಂದುಗಡೆಯೇ ದಟ್ಟವಾದ ಕಾಡು ಇತ್ತು. ಕಿವಿ ಆ ಕಾಡಿನೊಳಗೆ ಎಲ್ಲೋ ಬೊಗಳುತ್ತಿರುವಂತೆ ತೋರಿತು. ಕಗ್ಗತ್ತಲ ರಾತ್ರಿ ಆ ಕಾಡೊಳಗೆ ಕಾಡೊಳಗೆ ಮುಳ್ಳು ತರಚಿಕೊಂಡು ಹೋಗಲು ಯಾರಿಗೆ ಇಷ್ಟವಾಗುತ್ತೆ ಹೇಳಿ? ಹೇಗಾದರೂ ಮಾಡಿ ಅದನ್ನು ಕರೆದು ಕಟ್ಟಿಹಾಕೋಣವೆಂದು ಯೋಚಿಸಿ ಅದು ಬೊಗಳುತ್ತಿದ್ದ ದಿಕ್ಕಿನ ಕಡೆಗೆ ಮುಖ ಮಾಡಿ ಗಟ್ಟಿಯಾಗಿ ಕಿವಿ ಎಂದು ಹೆಸರು ಹಿಡಿದು ಕರೆದೆ. ನನ್ನ ಕೂಗು ಅದಕ್ಕೆ ಕೇಳಿಸಿತೆಂದು ತೋರುತ್ತದೆ. ಅದು ಇಮ್ಮಡಿ ಉತ್ಸಾಹದಿಂದ ಇನ್ನಷ್ಟು ಗಂಟಲು ಜೋರು ಮಾಡಿ ಬೊಗಳಲಾರಂಭಿಸಿತು. ನನ್ನ ಗಲಾಟೆ ನೋಡಿ ರಾಜೇಶ್ವರಿ ಹೊರಗೆ ಬಂದು ಏನೆಂದು ಕೇಳಿದಳು. ಮತ್ತೆ ನಾವಿಬ್ಬರೂ ಸೇರಿ ನಾಲ್ಕಾರು ಬಾರಿ ಅದನ್ನು ಕರೆದೆವು. ಆದರೆ ಯಾವ ಪ್ರಯೋಜನವೂ ಕಾಣಲಿಲ್ಲ. ಕಿವಿ ರೋಷಾವೇಶದಿಂದ ಏನಕ್ಕೋ ಬೊಗಳುವುದನ್ನು ನಿಲ್ಲಿಸಲೇ ಇಲ್ಲ. ನನಗೆ ನಾಯಿಯ ಮೇಲೆ ಸಿಟ್ಟು ಬಂತು. ಈ ಕಗ್ಗತ್ತಲ ರಾತ್ರಿಯಲ್ಲಿ ಕಾಡೊಳಗೆ ಹೋಗಿ ಬೊಗಳಲಾರಂಭಿಸಿದರೆ ನಾನು ಕೋವಿ ಹಿಡಿದು ಶಿಕಾರಿ ಹೊರಡಲು ಸಾಧ್ಯವೇ? ನನ್ನ ಟಾರ್ಚ್ ಬೇರೆ ಸರಿಯಿರಲಿಲ್ಲ. ಅದರ ಸೆಲ್ಗಳೆಲ್ಲ ದುರ್ಬಲವಾಗಿದ್ದವು. ಅಲ್ಲದೆ ಅದು ಒಮ್ಮೊಮ್ಮೆ ಪಕ್ಕನೆ ನಂದಿ ಹೋಗುತ್ತಿತ್ತು. ಅದರ ಸ್ವಿಚ್ ಕೆಟ್ಟಿತೋ ಏನೋ, ಅದು ಸರಿ ಹೋದಾಗಲೆಲ್ಲ ಅದನ್ನು ಹಿಂದಿನಿಂದ ನಾಲ್ಕಾರು ಬಾರಿ ಕುಟ್ಟಿ ಹೊತ್ತಿಸಬೇಕಾಗಿತ್ತು. ಕಿವಿ ಎಷ್ಟಾದರೂ ಬೊಗಳು ಬೊಗಳಿಕೊಳ್ಳಲಿ, ನಾನು ಮಾತ್ರ ಈ ಕಗ್ಗತ್ತಲ ರಾತ್ರಿಯಲ್ಲಿ ಕಾಡಿನೊಳಗೆ ಹೋಗುವುದಿಲ್ಲ ಎಂದು ತೀರ್ಮಾನಿಸಿ ಮನೆಯೊಳಗೆ ಬಂದೆ. ಕೆಲವು ನಿಮಿಷ ಕಳೆಯಿತು. ಕಿವಿ ಬೊಗಳುವುದು ಮುಂದುವರಿಸೇ ಇತ್ತು. ಏನಾದರಾಗಲಿ ಎಂದು ಮನೆಯೊಳಗೆ ಬಂದರೂ ನನಗೆ ಸಮಾಧಾನದಿಂದ ಕೂರಲಾಗಲಿಲ್ಲ. ಏಕೆಂದರೆ ಕಾಡು ಪ್ರಾಣಿಗಳನ್ನು ಅಟ್ಟಿಸಿಕೊಂಡು ಒಮ್ಮೊಮ್ಮೆ ಬೇಟೆ ನಾಯಿಯು ಮೈ ಮೈಲುಗಟ್ಟಲೆ ದೂರ ಹೋಗಿಬಿಡುತ್ತವೆ. ಎಷ್ಟು ದೂರ ಎಂದರೆ ಹಿಂದಿರುಗಿ ಬರಲು ದಾರಿ ಗೊತ್ತಾಗದಷ್ಟು ದೂರ. ಕಿವಿ ಸಹ ಒಮ್ಮೆ ಕಾಡಿನಲ್ಲಿ ಮಂಗಗಳ ಗುಂಪೊಂದನ್ನು ಅಟ್ಟಿಸಿಕೊಂಡು ಕಳೆದೇ ಹೋದಷ್ಟು ದೂರ ಹೋಗಿತ್ತು. ಅವು ಟುರ್ರೋ ಟುರ್ರೋ.